ಸ್ನೇಹಿತರೆ, ಊಟ ಮಾಡುವಾಗ ನಮ್ಮ ಮನೆಯಲ್ಲಿ ಹಿರಿಯರು ಕೆಲವು ಮಾತುಗಳನ್ನು ಹೇಳುತ್ತಾರೆ. ಅಂದ್ರೆ ಊಟ ಮಾಡುವಾಗ ಮಾತಾಡಬೇಡ ಅಂತ, ಮೊಬೈಲ್, ಟಿವಿ ನೋಡಬೇಡ ಅಂತ, ತಿಂದ ತಕ್ಷಣ ಮಲಗಬೇಡ ಅಂತ. ಈ ರೀತಿ ಊಟಕ್ಕೂ ಮತ್ತು ಶಿಸ್ತಿಗೂ ಲಿಂಕ್ ಮಾಡುತ್ತಾ ಕೆಲವು ಸೂಚನೆಗಳನ್ನು ಕೊಡುತ್ತಾರೆ. ಆದರೆ ಈಗಿನ ಜನರೇಷನ್ ಅವರು ಈ ಮಾತುಗಳನ್ನು ಕೇಳುವುದೇ ಇಲ್ಲ. ಆದರೆ ಇದರ ಹಿಂದೆ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ತುಂಬಾ ರಹಸ್ಯಗಳು ಅಡಗಿವೆ. ಒಂದು ವೇಳೆ ಏನಾಗುತ್ತೆ ಬಿಡು ಅಂತ ಇದರ ಬಗ್ಗೆ ಕೇರ್ಲೆಸ್ ಮಾಡಿದ್ರೆ ಊಟ ಮಾಡಿದ ನಂತರ ಮಾಡುವ ಈ ಬ್ಯಾಡ್ ಹ್ಯಾಬಿಟ್ಸ್ನಿಂದ ತುಂಬಾನೇ ಪ್ರಾಬ್ಲಮ್ಸ್ ಬರುತ್ತೆ. ದೀರ್ಘಕಾಲದಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಕೂಡ ಬರುತ್ತೆ. ಈ ವಿಡಿಯೋದಲ್ಲಿ ನಾವು ಊಟ ಮಾಡಿದ ನಂತರ ಮಾಡಬಾರದ ಕೆಲಸಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಪಾಯಿಂಟ್ ನಂಬರ್ 1, ಲಾಂಗ್ ಟೈಮ್ ತುಂಬಾ ಜನ ಮೊಬೈಲ್ ನೋಡ್ಕೊಂಡು, ಟಿವಿ ನೋಡ್ಕೊಂಡು ಊಟ ಮಾಡುತ್ತಾರೆ. ಈ ರೀತಿ ಅದರ ಮೇಲಿರೋ ಇಂಟರೆಸ್ಟ್ನಿಂದ ಹೆಚ್ಚು ಸಮಯ ಒಂದೇ ಜಾಗದಲ್ಲಿ ಕೂತ್ಕೊಂಡಿರುತ್ತಾರೆ. ಊಟ ಮಾಡಿದ ನಂತರ ಕೂಡ ಅದೇ ರೀತಿ ಕೂತ್ಕೊಂಡಿರುತ್ತಾರೆ. ಇದು ಕೂಡ ಒಂದು ಬ್ಯಾಡ್ ಹ್ಯಾಬಿಟ್. ಈ ರೀತಿ ಒಂದೇ ಜಾಗದಲ್ಲಿ ಹೆಚ್ಚು ಸಮಯ ಕೂರೋದ್ರಿಂದ ಜೀರ್ಣಕ್ರಿಯೆ ಸಮಸ್ಯೆಗಳು ಬರುತ್ತೆ. ನಾವು ತಿಂದ ಆಹಾರ ಜೀರ್ಣ ಆಗೋದಕ್ಕೆ ಎನರ್ಜಿ ಜಾಸ್ತಿ ಬೇಕು. ಇದಕ್ಕಾಗಿ ದೇಹದಲ್ಲಿರುವ ರಕ್ತ ಹೊಟ್ಟೆ ಭಾಗಕ್ಕೆ ಬಂದು ಸೇರುತ್ತೆ. ಅಂತಹ ಸಮಯದಲ್ಲಿ ಹೆಚ್ಚು ಸಮಯ ಕೂತಿದ್ರೆ ಹೊಟ್ಟೆ ಭಾಗದಲ್ಲಿ ಬ್ಲಡ್ ಫ್ಲೋ ಕಮ್ಮಿಯಾಗಿ ಜೀರ್ಣಕ್ರಿಯೆಗೆ ಸಮಸ್ಯೆ ಆಗುತ್ತೆ. ಇದು ಇದೇ ರೀತಿ ಮುಂದುವರೆದರೆ ಬ್ಲೋಟಿಂಗ್, ಗ್ಯಾಸ್ ಪ್ರಾಬ್ಲಮ್, ಹೊಟ್ಟೆ ಭಾಗದಲ್ಲಿ ಕೊಬ್ಬು ಜಾಸ್ತಿ ಆಗೋದು, ಎದೆಯುರಿ ಇಂತಹ ಸಮಸ್ಯೆಗಳು ಬರುತ್ತೆ. ಆದ್ದರಿಂದ ಊಟ ಮಾಡಿದ ನಂತರ ಒಂದೇ ಜಾಗದಲ್ಲಿ ಹೆಚ್ಚು ಸಮಯ ಕೂರಬಾರದು. ಪಾಯಿಂಟ್ ನಂಬರ್ 2, ನೀರು ಕುಡಿಯುವುದು. ನಮ್ಮಲ್ಲಿ ತುಂಬಾ ಜನಕ್ಕೆ ಊಟ ಮಾಡಿದ ತಕ್ಷಣ ಹೆಚ್ಚು ನೀರು ಕುಡಿಯುವ ಅಭ್ಯಾಸ ಇರುತ್ತೆ. ಆರೋಗ್ಯವಾಗಿರಬೇಕು ಅಂದ್ರೆ ಹೆಚ್ಚು ನೀರು ಕುಡಿಬೇಕು ಅನ್ನೋದು ನಿಜಾನೇ. ಆದರೆ ಊಟ ಮಾಡಿದ ತಕ್ಷಣ ಹೆಚ್ಚು ನೀರು ಕುಡಿಬಾರದು. ಸ್ವಲ್ಪ ಮಟ್ಟಿಗೆ ಮಾತ್ರ ನೀರು ಕುಡಿಬೇಕು. ಇಲ್ಲ ಅಂದ್ರೆ ಡೈಜೆಸ್ಟಿವ್ ಸಿಸ್ಟಮ್ಗೆ ಡಿಸ್ಟರ್ಬ್ ಆಗುತ್ತೆ. ನಾವು ಊಟ ಮಾಡಿದಾಗ ಅದನ್ನ ಜೀರ್ಣ ಮಾಡಲು ನಮ್ಮ ಸ್ಟಮಕ್ನಲ್ಲಿ ಡೈಜೆಸ್ಟಿವ್ ಜ್ಯೂಸಸ್ ರಿಲೀಸ್ ಆಗುತ್ತೆ. ಅಂತಹ ಸಮಯದಲ್ಲಿ ಹೆಚ್ಚು ನೀರು ಕುಡಿದರೆ ಆ ಜ್ಯೂಸಸ್ ಎಲ್ಲ ಡೈಲ್ಯೂಟ್ ಆಗಿ ಹೋಗುತ್ತೆ. ಇದರಿಂದ ಜೀರ್ಣಕ್ರಿಯೆ ನಿಧಾನವಾಗಿ ನಡೆಯುತ್ತೆ. ಅದೇ ರೀತಿ ತುಂಬಾ ಜನ ಕೋಲ್ಡ್ ವಾಟರ್ ಅನ್ನು ಕುಡಿಯುತ್ತಾರೆ. ಇದು ಕೂಡ ತಪ್ಪು. ಕೋಲ್ಡ್ ವಾಟರ್ ಕುಡಿದರೆ ಅಸಿಡಿಟಿ ಬರುವ ಸಾಧ್ಯತೆ ಕೂಡ ಜಾಸ್ತಿ. ಆದ್ದರಿಂದ ಊಟ ಮಾಡಿದ ತಕ್ಷಣ ಹೆಚ್ಚು ನೀರು ಕುಡಿಬೇಡಿ. ಊಟ ಮಾಡಿದ 15ರಿಂದ 30 ನಿಮಿಷಗಳ ನಂತರವೇ ಹೆಚ್ಚು ನೀರನ್ನು ಕುಡಿಯಿರಿ. ಪಾಯಿಂಟ್ ನಂಬರ್ 3, ವಾಕಿಂಗ್. ತುಂಬಾ ಜನ ಊಟ ಮಾಡಿದ ನಂತರ ಸ್ವಲ್ಪ ದೂರ ಆದರೂ ವಾಕಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ಇದು ಒಳ್ಳೆಯ ಅಭ್ಯಾಸನೇ, ಆದರೆ ಇದು ಪೂರ್ತಿಯಾಗಿ ನಿಜ ಅಲ್ಲ. ವಾಕಿಂಗ್ ಮಾಡೋದು ಒಳ್ಳೆಯದೇ ಆಗಿದ್ದರೂ ಊಟ ಮಾಡಿದ ತಕ್ಷಣ ತಕ್ಷಣ ಹೆಚ್ಚು ದೂರ ವಾಕಿಂಗ್ ಮಾಡಿದ್ರೆ ನಮ್ಮ ಸ್ಟಮಕ್ನಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಆಸಿಡ್ ರಿಲೀಸ್ ಆಗುತ್ತೆ. ಕೆಲವರು ತೂಕ ಕಮ್ಮಿಯಾಗಬೇಕು ಅಂತಾನೋ ಚೆನ್ನಾಗಿ ಜೀರ್ಣ ಆಗ್ಬೇಕು ಅಂತಾನೋ ಊಟ ಮಾಡಿದ ತಕ್ಷಣ ಹೆಚ್ಚು ದೂರ ವಾಕಿಂಗ್ ಮಾಡ್ತಾರೆ. ಈ ರೀತಿ ಹೆಚ್ಚು ದೂರ ವಾಕಿಂಗ್ ಮಾಡುವುದರಿಂದ ಹೆಚ್ಚು ಆಸಿಡ್ ರಿಲೀಸ್ ಆಗಿ ನಿಮ್ಮ ಸ್ಟಮಕ್ಗೆ ತೊಂದರೆಯಾಗುತ್ತೆ. ಇದರಿಂದ ಎದೆ ಉರಿ, ಆಸಿಡ್ಸ್ ರಿಫ್ಲೆಕ್ಷನ್, ಅಲ್ಸರ್ಸ್ ಇಂತಹ ಸಮಸ್ಯೆಗಳು ಬರುತ್ತೆ. ಆದ್ದರಿಂದ ಊಟ ಮಾಡಿದ 30 ನಿಮಿಷಗಳ ನಂತರ ವಾಕಿಂಗ್ ಮಾಡಿ. ಇದು ತುಂಬಾನೇ ಒಳ್ಳೆಯದು. ಅದರಲ್ಲೂ ಸಕ್ಕರೆ ಕಾಯಿಲೆ ಇರೋರು ವಾಕಿಂಗ್ ಮಾಡೋದು ಇನ್ನೂ ಒಳ್ಳೆಯದು. ಇದರಿಂದ ಶುಗರ್ ಲೆವೆಲ್ ಕಮ್ಮಿ ಆಗುತ್ತೆ, ಜೀರ್ಣಶಕ್ತಿ ಬೆಳೆಯುತ್ತೆ, ರಾತ್ರಿ ಸಮಯದಲ್ಲಿ ಒಳ್ಳೆ ನಿದ್ದೆ ಕೂಡ ಬರುತ್ತೆ. ಪಾಯಿಂಟ್ ನಂಬರ್ 4, ಫ್ರೂಟ್ಸ್. ಕೆಲವರಿಗೆ ಊಟ ಮಾಡಿದ ತಕ್ಷಣ ಹಣ್ಣುಗಳನ್ನು ತಿನ್ನುವ ಅಭ್ಯಾಸ ಇರುತ್ತೆ. ಅದೇ ರೀತಿ ಹಣ್ಣುಗಳನ್ನು ತಿಂದರೆ ಜೀರ್ಣ ಆಗೋದಕ್ಕೆ ಹೆಚ್ಚು ಸಮಯ ತಗೊಳ್ಳುತ್ತೆ. ಆದ್ದರಿಂದ ಹಣ್ಣುಗಳನ್ನು ತಿನ್ನಬೇಕು ಅಂತ ಅಂದುಕೊಳ್ಳುವವರು ಊಟ ಮಾಡುವುದಕ್ಕಿಂತ 2 ಗಂಟೆ ಮುಂಚೆ ಆಗಲಿ, 2 ಗಂಟೆ ನಂತರ ಆಗಲಿ ತಿನ್ನಬೇಕು. ನಾವು ಮಾಡುವ ಊಟದಲ್ಲಿರುವ ಪೋಷಕಾಂಶಗಳನ್ನು ನಮ್ಮ ದೇಹ ಸರಿಯಾಗಿ ಅಬ್ಸರ್ವ್ ಮಾಡಿಕೊಳ್ಳಬೇಕು.
ಅಂದ್ರೆ ಹಣ್ಣುಗಳನ್ನು ಸ್ವಲ್ಪ ಲೇಟಾಗಿ ತಿನ್ನೋದು ಒಳ್ಳೆಯದು. ಅದು ಬಿಟ್ಟು ಊಟ ಮಾಡಿದ ತಕ್ಷಣ ಹಣ್ಣುಗಳನ್ನು ತಿಂದರೆ ಇಂಡೈಜೆಷನ್, ಹಾರ್ಟ್ ಬರ್ನ್, ಡೈಜೆಸ್ಟಿವ್ ಡಿಸ್ಕಂಫರ್ಟ್ ಈ ಸಮಸ್ಯೆಗಳು ಬರುತ್ತೆ. ಇದರಿಂದ ಸ್ಟಮಕ್ ಅಪ್ಸೆಟ್ ಆಗುತ್ತೆ. ಆದ್ದರಿಂದ ಊಟ ಮಾಡಿದ ನಂತರ ಸ್ವಲ್ಪ ಸಮಯ ತೆಗೆದುಕೊಂಡು ಹಣ್ಣುಗಳನ್ನು ತಿನ್ನಬೇಕು. ಪಾಯಿಂಟ್ ನಂಬರ್ 5, ನಿದ್ದೆ ಮಾಡುವುದು. ಸಾಮಾನ್ಯವಾಗಿ ತುಂಬಾ ಜನಕ್ಕೆ ಊಟ ಮಾಡಿದ ನಂತರ ನಿದ್ದೆ ಕೀಲಿಂಗ್ ಬರುತ್ತೆ. ಕೆಲವರು ತಕ್ಷಣ ಮಲಗಬೇಕು ಅಂತ ಅಂದುಕೊಳ್ಳುತ್ತಾರೆ. ಇಂತಹ ಸಮಯದಲ್ಲಿ ಕಣ್ಣು ಮುಚ್ಚಿದರೆ ಸಾಕು, ನಿದ್ದೆ ವೇಗವಾಗಿ ಬರುತ್ತೆ. ನಿಜ ಹೇಳಬೇಕು ಅಂದ್ರೆ ಇದು ಒಂದು ಬ್ಯಾಡ್ ಹ್ಯಾಬಿಟ್ಗೆ ಸಮಾನ. ತಿಂದ ತಕ್ಷಣ ಮಲಗಿದರೆ ನಮ್ಮ ಸ್ಟಮಕ್ನಲ್ಲಿ ಡೈಜೆಸ್ಟಿವ್ ಜ್ಯೂಸಸ್ ಎಲ್ಲ ಆಹಾರ ನಾಳಕ್ಕೆ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಮೂವ್ ಆಗುತ್ತೆ. ಇದರಿಂದ ಆಸಿಡ್ ರಿಫ್ಲೆಕ್ಷನ್ ಜಾಸ್ತಿ ಆಗುತ್ತೆ, ಅಸಿಡಿಟಿ ಬರುತ್ತೆ. ಇದೇ ರೀತಿ ಮುಂದುವರೆದರೆ ತೂಕ ಜಾಸ್ತಿ ಆಗುವ ಸೈಡ್ ಎಫೆಕ್ಟ್ ಕೂಡ ಬರಬಹುದು. ಆದ್ದರಿಂದ ಊಟ ಮಾಡಿದ ತಕ್ಷಣ ಮಲಗಬಾರದು. ಊಟಕ್ಕೂ ಮತ್ತು ನಿದ್ದೆಗೂ 2 ಗಂಟೆಗಳ ಗ್ಯಾಪ್ ಇರಬೇಕು ಅಂತ ಕೆಲವು ಅಧ್ಯಯನಗಳು ಹೇಳುತ್ತೆ. ಪಾಯಿಂಟ್ ನಂಬರ್ 6, ಟೀ ಕಾಫಿ. ಕೆಲವರಿಗೆ ತಿಂದ ತಕ್ಷಣ ಟೀ ಕಾಫಿ ಕುಡಿಯುವ ಅಭ್ಯಾಸ ಕೂಡ ಇರುತ್ತೆ. ಈ ರೀತಿ ಕುಡಿಯೋದ್ರಿಂದ ದೊಡ್ಡ ಮಟ್ಟದಲ್ಲಿ ಫ್ಯಾಟಿ ಆಸಿಡ್ಸ್ ರಿಲೀಸ್ ಆಗುತ್ತೆ. ಇದರಿಂದ ನಾವು ತಿಂದ ಆಹಾರ ಜೀರ್ಣ ಆಗೋದಕ್ಕೆ ಕಷ್ಟ ಆಗುತ್ತೆ. ಕಾಫಿಯಲ್ಲಿರುವ ಕೆಫೆನಿಂದ ಜೀರ್ಣಶಕ್ತಿ ಕಮ್ಮಿಯಾಗುತ್ತೆ ಅಂತ ಕೆಲವು ಅಧ್ಯಯನಗಳಲ್ಲಿ ಗೊತ್ತಾಗಿದೆ. ಅದೇ ರೀತಿ ಆಹಾರದಲ್ಲೂ ಮತ್ತು ಕಾಫಿಯಲ್ಲೂ ಪ್ರೋಟೀನ್ಸ್ ಇರುತ್ತೆ. ಆದ್ದರಿಂದ ತಿಂದ ತಕ್ಷಣ ಟೀ ಕಾಫಿ ಕುಡಿದರೆ ಅದು ಜೀರ್ಣ ಆಗೋದಕ್ಕೆ ತುಂಬಾ ಸಮಯ ಹಿಡಿಸುತ್ತೆ. ಇನ್ನು ನಾವು ತಿಂದ ಆಹಾರದಲ್ಲಿರುವ ಪೋಷಕಾಂಶಗಳನ್ನ ನಮ್ಮ ದೇಹ ಸರಿಯಾಗಿ ಅಬ್ಸರ್ವ್ ಕೂಡ ಮಾಡಿಕೊಳ್ಳುವುದಿಲ್ಲ. ಇದರಿಂದ ಗ್ಯಾಸ್ ಸಮಸ್ಯೆ ಹೆಚ್ಚಾಗುತ್ತೆ. ಆದ್ದರಿಂದ ತಿಂದ ತಕ್ಷಣ ಟೀ ಕಾಫಿ ಕುಡಿಯೋದನ್ನ ಕಂಟ್ರೋಲ್ ಮಾಡಿ. ಪಾಯಿಂಟ್ ನಂಬರ್ 7, ಬಾತಿಂಗ್. ತುಂಬಾ ಜನಕ್ಕೆ ಊಟ ಮಾಡಿದ ತಕ್ಷಣ ಸ್ನಾನ ಮಾಡುವ ಅಭ್ಯಾಸ ಇರುತ್ತೆ. ಆದರೆ ಈ ರೀತಿ ಮಾಡುವುದರಿಂದ ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಈ ರೀತಿ ಮಾಡಿದರೆ ಗ್ಯಾಸ್ಟ್ರಿಕ್ ಬರುವ ಸಾಧ್ಯತೆ ಕೂಡ ತುಂಬಾ ಜಾಸ್ತಿ. ಇಲ್ಲಿ ನಿಮಗೆ ಒಂದು ಅನುಮಾನ ಬರಬಹುದು, ಊಟ ಮಾಡುವುದಕ್ಕೂ ಸ್ನಾನ ಮಾಡೋದಕ್ಕೂ ಸಂಬಂಧ ಏನು ಅಂತ. ನಾವು ಊಟ ಮಾಡಿದ ನಂತರ ಹೊಟ್ಟೆಯಲ್ಲಿರುವ ಊಟ ಜೀರ್ಣ ಆಗೋದಕ್ಕೆ ರಕ್ತವೆಲ್ಲ ಹೊಟ್ಟೆ ಭಾಗಕ್ಕೆ ಬರುತ್ತೆ. ಏಕೆಂದ್ರೆ ತಿಂದ ಆಹಾರ ಜೀರ್ಣ ಆಗೋದಕ್ಕೆ ಎನರ್ಜಿ ಬೇಕಲ್ವಾ? ಆದ್ದರಿಂದ ನಾವು ತಿಂದ ತಕ್ಷಣ ಸ್ನಾನ ಮಾಡಿದ್ರೆ ನಮ್ಮ ದೇಹದ ಉಷ್ಣಾಂಶದಲ್ಲಿ ಏರುಪೇರುಗಳು ಬರುತ್ತೆ. ತಕ್ಷಣ ಈ ಸಿಗ್ನಲ್ ಮೆದುಳಿಗೆ ಸೇರಿ ಬಾಡಿ ಟೆಂಪರೇಚರ್ ಅನ್ನ ಬ್ಯಾಲೆನ್ಸ್ ಮಾಡುವ ಕೆಲಸದಲ್ಲಿ ಬೀಳುತ್ತೆ. ಆಗ ರಕ್ತ ಅನ್ನೋದು ಹೊಟ್ಟೆ ಭಾಗದಲ್ಲಿ ಅಲ್ಲದೆ ಚರ್ಮದ ಕಡೆ ಶಿಫ್ಟ್ ಆಗುತ್ತೆ. ಇದರಿಂದ ಡೈಜೆಸ್ಟಿವ್ ಸಿಸ್ಟಮ್ ಡಿಸ್ಟರ್ಬ್ ಆಗುತ್ತೆ. ನಾವು ತಿಂದ ಆಹಾರಕ್ಕೆ ಬೇಕಾದ ಆಸಿಡ್ಸ್ ಸರಿಯಾಗಿ ರಿಲೀಸ್ ಆಗೋದಿಲ್ಲ. ಇದರಿಂದ ಜೀರ್ಣಕ್ರಿಯೆ ಸ್ಲೋ ಆಗುತ್ತೆ. ಆದ್ದರಿಂದ ಊಟ ಮಾಡಿದ ತಕ್ಷಣ ಸ್ನಾನ ಮಾಡಬೇಡಿ, ಸ್ವಲ್ಪ ಸಮಯದ ನಂತರ ಸ್ನಾನ ಮಾಡಿ. ಪಾಯಿಂಟ್ ನಂಬರ್ 8, ಸ್ಮೋಕಿಂಗ್. ಇದು ಬ್ಯಾಡ್ ಹ್ಯಾಬಿಟ್ ಅಂತ ಎಲ್ಲರಿಗೂ ಗೊತ್ತು. ಆದರೂ ಕೂಡ ತುಂಬಾ ಜನ ಊಟ ಮಾಡಿದ ತಕ್ಷಣ ಸ್ಮೋಕಿಂಗ್ ಮಾಡ್ತಾರೆ. ಅದರಲ್ಲೂ ಮಧ್ಯಾಹ್ನದ ಸಮಯದಲ್ಲಿ ಇದು ತುಂಬಾ ಜಾಸ್ತಿ. ಆದರೆ ಅಧ್ಯಯನಗಳು ಏನು ಹೇಳುತ್ತೆ ಅಂದ್ರೆ, ಊಟ ಮಾಡಿದ ತಕ್ಷಣ ಒಂದು ಸಿಗರೆಟ್ ಕುಡಿದರೆ ಅದು 10 ಸಿಗರೆಟ್ಗೆ ಸಮಾನನಂತೆ. ಇದರಿಂದ ಲಂಗ್ಸ್ ಮೇಲೆ ಹೆಚ್ಚು ಒತ್ತಡ ಬೀಳುತ್ತೆ. ಸಿಗರೆಟ್ನಲ್ಲಿರುವ ನಿಕೋಟಿನ್ ರಕ್ತದಲ್ಲಿ ಬೆರೆತು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅನ್ನು ಡಿಸ್ಟರ್ಬ್ ಮಾಡುತ್ತೆ. ಈ ರೀತಿ ಊಟ ಮಾಡಿದ ನಂತರ ಸಿಗರೆಟ್ ಕುಡಿದರೆ ಕ್ಯಾನ್ಸರ್ ಬರುವ ಸಾಧ್ಯತೆ ತುಂಬಾ ಜಾಸ್ತಿ ಇದೆ ಅಂತ ಕೆಲವು ಪರಿಶೋಧನೆಗಳಲ್ಲಿ ಗೊತ್ತಾಗಿದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಊಟ ಮಾಡಿದ ತಕ್ಷಣ ಸಿಗರೆಟ್ ಅನ್ನ ಸೇದಬೇಡಿ. ಈ ಅಭ್ಯಾಸವನ್ನ ದೂರ ಮಾಡೋದು ತುಂಬಾನೇ ಒಳ್ಳೆಯದು. ಇವು ಮಾತ್ರವಲ್ಲ, ಊಟ ಮಾಡಿದ ತಕ್ಷಣ ಯಾವುದೇ ಹಾರ್ಡ್ ವರ್ಕ್ ಅನ್ನ ಮಾಡಬಾರದು, ವರ್ಕೌಟ್ ಅನ್ನ ಮಾಡಬಾರದು, ಎಕ್ಸರ್ಸೈಜ್ ಅನ್ನ ಮಾಡಬಾರದು. ಏಕೆಂದ್ರೆ ಅದು ನೇರವಾಗಿ ನಮ್ಮ ಜೀರ್ಣಕ್ರಿಯೆ ಮೇಲೆ ಪರಿಣಾಮ ಬೀರುತ್ತೆ. ಊಟ ಮಾಡಿದ ತಕ್ಷಣ ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು. ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ 5 ನಿಮಿಷಗಳ ಕಾಲ ವಜ್ರಾಸನದಲ್ಲಿ ಕೂರಬೇಕು. ಆಗ ನಿಮ್ಮ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಿ ನಡೆಯುತ್ತೆ. ದೀರ್ಘಕಾಲದಲ್ಲಿ ಬರುವ ಅನಾರೋಗ್ಯದ ಸಮಸ್ಯೆಗಳನ್ನ ಇದರಿಂದ ದೂರ ಮಾಡಬಹುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.